ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ ನಮಗೆ ಶ್ರಾವಣ ಮಾಸ ಶುಕ್ಲ ಪಕ್ಷ ಮೂರನೇ ಶುಕ್ರವಾರ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ವರಮಹಾಲಕ್ಷ್ಮಿ ವ್ರತದ ಸಂಪೂರ್ಣ ವಿವರ ನಾನು ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಆ ಒಂದು ವಿಡಿಯೋನ ನೀವು ಚೆಕ್ ಮಾಡ್ಕೋಬೋದು. ಇನ್ನು ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣವಾಗಿ ಮುಗಿದ ನಂತರ ಕಳಶ ಕದಲುವಿಕೆಯು ತುಂಬಾ ಮುಖ್ಯ ಆಗುತ್ತೆ. ವ್ರತವನ್ನು ಹೇಗೆ ನೀವು ವಿಧಿವಿಧಾನವಾಗಿ ಶ್ರದ್ಧಾಭಕ್ತಿಯಿಂದ ಮಾಡಿರ್ತೀರೋ ಅದೇ ರೀತಿ ಕಳಶ ಕದಲುವಿಕೆಯನ್ನು ಅದೇ ಶ್ರದ್ಧಾಭಕ್ತಿಯಿಂದ ನಿಯಮವಾಗಿ ಮಾಡಬೇಕಾಗತ್ತೆ. ಇನ್ನು ಬೆಳಗ್ಗಿನಿಂದ ನೀವು ಪೂಜೆಯನ್ನು ಮುಗಿಸಿ ಸಂಜೆ ವೇಳೆಗೂ ಸಹ ಮತ್ತೊಮ್ಮೆ ದೇವರ ದೀಪವನ್ನು ಅಂಟಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ನಂತರ ಮುತ್ತೈದೆಯರನ್ನು ಮನೆಗೆ ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡ್ಕೋಬೇಕು. ಇನ್ನು ಕಳಶ ಕದಲುವಿಕೆ ಕೆಲವರು ಶುಕ್ರವಾರ ಸಂಜೆನೇ ಮಾಡ್ತಾರೆ, ಕೆಲವರು ಶನಿವಾರ ಬೆಳಗ್ಗೆ ಎದ್ದು ಮಾಡ್ತಾರೆ, ಇನ್ನು ಕೆಲವರು 2 ದಿನ ಕಳಶವನ್ನು ಹಾಗೇ ಇರಿಸ್ಕೊಂಡು ಮೂರನೇ ದಿನ ಕಳಶವನ್ನು ಕದಲಿಸ್ತಾರೆ, ಅಂದರೆ ಭಾನುವಾರ ಕಳಶವನ್ನು ಕದಲಿಸ್ತಾರೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಕಳಶವನ್ನು ಒಂದು ದಿನವಾದರೂ ಇಟ್ಕೋಬೋದು ಅಥವಾ 3 ದಿನವಾದರೂ ಇಟ್ಕೋಬೋದು. ನೀವು 3 ದಿನ ಕಳಶವನ್ನು ಇಟ್ಕೋತೀನಿ ಆದರೆ ಬೆಳಗ್ಗೆ ಸಂಜೆ ಎರಡೂ ಟೈಮು ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ತಾಯಿಗೆ ತಪ್ಪದೇ ಮಾಡಬೇಕಾಗತ್ತೆ. ಇನ್ನು ನಾನು ಅರ್ಚಕರಲ್ಲಿ ತಿಳ್ಕೊಂಡಿರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಶುಕ್ರವಾರ ರಾತ್ರಿಯೇ ನೀವು ಕಳಶ ಕದಲಿಸೋದು ಉತ್ತಮ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಶನಿವಾರ ಆಗಲಿ ಭಾನುವಾರ ಆಗಲಿ ಒಳ್ಳೆ ಸಮಯ ಸಿಗಲಿಲ್ಲ ಕಳಶ ಕದಲಿಸೋದಕ್ಕೆ ಅಂತ ಹೇಳಿದ್ರೆ 3 ಅಥವಾ 5 ದಿನ ನೀವು ಕಳಶವನ್ನು ಮನೆಯಲ್ಲಿ ಇಟ್ಕೊಂಡು ಎರಡೂ ಸಮಯ ಪೂಜೆಯನ್ನು ಸಲ್ಲಿಸಲೇಬೇಕಾಗತ್ತೆ. ಆದ್ದರಿಂದ ಶುಕ್ರವಾರ ರಾತ್ರಿಯೇ ನೀವು ಕಳಶವನ್ನು ಕದಲಿಸೋದು ಉತ್ತಮ. ರಾತ್ರಿ 9 ಗಂಟೆ ನಂತರ ಮನೆಯ ಬಾಗಿಲನ್ನು ಹಾಕ್ಬಿಟ್ಟು ಒಂದು ಕೆಂಪಾರತಿಯನ್ನು ರೆಡಿ ಮಾಡಿಕೊಂಡು ತಾಯಿಗೆ ಕೆಂಪಾರತಿಯನ್ನು ತೆಗೆದು ನೀವು ಪೂಜೆಯಲ್ಲಿ ಯಾವುದೇ ತಿಳಿದು ತಿಳಿದೇನೆ ಮಾಡಿರುವಂಥ ತಪ್ಪುಗಳನ್ನು ಕ್ಷಮಿಸು ತಾಯಿ ಅಂತ ತಾಯಿಯಲ್ಲಿ ಬೇಡಿಕೊಂಡು ತಾಯಿಗೆ ಕೆಂಪಾರತಿಯನ್ನು ತೆಗಿಬೇಕು. ನಂತರ ಕಳಶದ ಬಲಗಡೆ 3 ಸಲ ಜರುಗಿಸ್ಬೇಕು, ಅದು ಕಳಶ ಕದಲುವಿಕೆ ಆಗುತ್ತೆ. ಇನ್ನು ಶುಕ್ರವಾರ ನಿಮ್ಮ ಎಲ್ಲ ವಿಧಿವಿಧಾನ ಮುಗಿದಿರುತ್ತೆ, ನೀವು ಹೋಗಿ ಮಲಗ್ಬೋದು. ಮತ್ತು ಶನಿವಾರ ಬೆಳಗ್ಗೆ ಎದ್ದು ಸ್ನಾನವನ್ನು ಮುಗಿಸಿ ಯಥಾ ಪ್ರಕಾರ ನೀವು ಬೆಳಗ್ಗೆ ಎದ್ದು ದೀಪವನ್ನು ಅಂಟಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ದೀಪ ಬೆಳಗೋವರೆಗೂ ಕಳಶವನ್ನು ಯಾವುದೇ ಕಾರಣಕ್ಕೂ ತೆಗಿಬೇಡಿ. ದೀಪ ಎಲ್ಲ ಆರಿ ಹೋದ್ಮೇಲೆ ನೀವು ಕಳಶವನ್ನು ತೆಗಿಬೋದು. ಇನ್ನು ಕಳಶಕ್ಕೆ ಇಟ್ಟ ವಸ್ತುಗಳನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಕಳಶದ ತೆಂಗಿನಕಾಯನ್ನು 2 ದಿನ ಹಾಗೆ ಇಟ್ಬಿಡಿ, ಏನನ್ನು ಮಾಡಬೇಡಿ. ಸೋಮವಾರದ ನಂತರ ನೀವು ಆ ಕಾಯನ್ನು ಹೊಡೆದು ಅದರಿಂದ ಸಿಹಿ ತಿಂಡಿಯನ್ನು ಮಾಡಿಕೊಂಡು ಮನೆ ಮಂದಿಯೆಲ್ಲ ಸೇವಿಸ್ಬೋದು. ಇನ್ನು ಕಳಶದ ಕೆಳಗಡೆ ಇಟ್ಟಂಥ ಅಕ್ಕಿಯನ್ನು ನೀವು ತೆಗೆದುಕೊಂಡು ಅಡುಗೆಗೆ ಉಪಯೋಗಿಸ್ಬೋದು. ಅದರಿಂದ ವೆಜಿಟೇರಿಯನ್ ಅಡುಗೆಯನ್ನು ಮಾಡಬೇಕು. ಇನ್ನು ಪೂಜೆಗೆ ಉಪಯೋಗಿಸಿರುವಂಥ ಒಂದು ಸಾಮಾನು ಅಂದರೆ ಹೂಗಳಾಗಿರ್ಬೋದು, ಬೇರೆ ಯಾವುದೇ ವಸ್ತುಗಳಾಗಿರ್ಬೋದು, ಅದನ್ನೆಲ್ಲ ಒಂದು ಕವರಲ್ಲಿ ಶೇಖರಣೆ ಮಾಡಿಟ್ಟು ಅದನ್ನು ಹರಿಯುವ ನದಿಯಲ್ಲಿ ಬಿಡಬೇಕು ಅಥವಾ ಯಾರೂ ತುಳಿದೇ ಇರುವಂಥ ಜಾಗಕ್ಕೆ ತಗೊಂಡು ಹೋಗಿ ಹಾಕಬೇಕು. ಇನ್ನು ಈ ವರಮಹಾಲಕ್ಷ್ಮಿ ವ್ರತವನ್ನು ಆ ಶ್ರಾವಣ ಮಾಸದಲ್ಲಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಕಾರಣಾಂತರಗಳಿಂದ ಅಂತ ಹೇಳಿದ್ರೆ, ನೀವು ನವರಾತ್ರಿಯಲ್ಲಿ ಬರುವ 9 ದಿನಗಳಲ್ಲಿ ಯಾವುದಾದ್ರೂ ಒಂದು ದಿನ ಈ ಒಂದು ವರಮಹಾಲಕ್ಷ್ಮಿ ವ್ರತವನ್ನು ಖಂಡಿತವಾಗ್ಲೂ ಆಚರಣೆ ಮಾಡ್ಬೋದು. ಈ ವಾರ ಮಿಸ್ ಆಯಿತು ಅಂತ ಹೇಳಿದ್ರೆ ಮುಂದಿನ ಶ್ರಾವಣ ಶುಕ್ರವಾರನೂ ಸಹ ನೀವು ವ್ರತವನ್ನು ಆಚರಣೆ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.